Audio Jungle.
ತಾಲೂಕಿನಲ್ಲಿ ಸತತವಾಗಿ ಒಂದು ವಾರದಿಂದಲೂ ಬರುತ್ತಿರುವ ಮಳೆಯಿಂದಾಗಿ ಯಗಚಿ ಜಲಾಶಯ ಭರ್ತಿಯಾಗಿದ್ದು ಸುಮಾರು 500 ಕ್ಯೂಸೆಸ್ ನೀರನ್ನು ನದಿಗೆ ಬಿಡಲಾಯಿತು. ಭರ್ತಿಯಾದ ಹಿನ್ನೆಲೆಯಲ್ಲಿ ಜಲಾಶಯಕ್ಕೆ ಶಾಸಕ ಎಚ್.ಕೆ. ಸುರೇಶ್ ವಿಶೇಷ ಪೂಜೆ ಸಲ್ಲಿಸಿದರು. ನಾನು ಶಾಸಕನಾದ ನಂತರ ಪ್ರಥಮ ಬಾರಿಗೆ ಯಗಚಿಯ ಗಂಗಾ ಮಾತೆಗೆ ಪೂಜೆ ಸಲ್ಲಿಸುವ ಅವಕಾಶ ಸಿಕ್ಕಿದ್ದು ನನ್ನ ಪುಣ್ಯ. ನಮ್ಮ ತಾಲೂಕಿನ ರೈತರ ಜೀವನಾಡಿಯಾಗಿರುವ ಯಗಚಿ ಜಲಾಶಯವು ಭರ್ತಿಯಾಗಿದ್ದು ಇಂದು ಸಾಂಪ್ರದಾಯಿಕ ಜಲಾಶಯಕ್ಕೆ ಪೂಜೆ ಸಲ್ಲಿಸಿ ಸುಮಾರು 500 ಕ್ಯೂಸೆಸ್ ನೀರನ್ನು ನದಿಗೆ ಬಿಡಲಾಗಿದ್ದು ಮುಂದಿನ ದಿನಗಳಲ್ಲಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ವಿವಿಧ ಮಠಾಧೀಶರು, ರೈತಾಪಿ ವರ್ಗದವರ ಜೊತೆ ವಿಶೇಷ ಪೂಜೆ ಸಲ್ಲಿಸಿ ಬಾಗಿನ ಅರ್ಪಿಸುವ ಕೆಲಸ ಮಾಡಲಾಗುವುದು. ಕಳೆದ ವರ್ಷ ಅರೆ ಬರಗಾಲ ಬಂದ ಹಿನ್ನೆಲೆಯಲ್ಲಿ ರೈತರ ಒತ್ತಡಕ್ಕೆ ಮಣಿದು ನೀರನ್ನು ಕಾಲುವೆ ಮೂಲಕ ಹರಿಸಲಾಗಿತ್ತು. ಮುಂದಿನ ದಿನಗಳಲ್ಲಿ ಹರಿಯುವ ನೀರನ್ನು ನಮ್ಮ ಮಾದಿಹಳ್ಳಿ ಹೋಬಳಿ ಹಾಗೂ ತಾಲೂಕಿನ ಕೆಲ ಕೆರೆ ಕಟ್ಟೆಗಳು ತುಂಬಿದ ನಂತರ ಬೇರೆ ಕಡೆ ಹರಿಸಲು ಅಧಿಕಾರಿಗಳಿಗೆ ಸೂಚನೆ ನೀಡಲಾಗಿದೆ. ಮುಂದಿನ ವಾರದಿಂದ 10.5 ಏತ ನೀರಾವರಿಗೆ ಚಾಲನೆ ನೀಡಲಾಗುವುದು. ಈ ಮಳೆ ಅವಘಡದಲ್ಲಿ ಯಾವುದೇ ರೀತಿ ಮನೆ ಜಾನುವಾರುಗಳಿಗೆ ತೊಂದರೆಯಾದಲ್ಲಿ ಕೂಡಲೇ ಅವರಿಗೆ ನೆರವು ನೀಡುವ ಕೆಲಸವನ್ನು ತಾಲೂಕು ಆಡಳಿತ ತುರ್ತು ಕ್ರಮ ಕೈಗೊಳ್ಳಲು ಸೂಚಿಸಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಎಂ ಮಮತಾ, ಯಗಚಿ ಕಾರ್ಯಪಾಲಕ ಎಇ ಪುನೀತ್, ರಾಜೇಶ್, ಶಿವಕುಮಾರ್, ಪ್ರವೀಣ್, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಸಿಎಸ್ ಪ್ರಕಾಶ್, ಅರುಣ್ ಕುಮಾರ್ ಸೇರಿದಂತೆ ಇತರರು ಹಾಜರಿದ್ದರು.
ಕೆರೆಗಳನ್ನ ತುಂಬಿಸ್ತಕ್ಕಂಥದ್ದಕ್ಕೂ ಸಹ ಅಧಿಕಾರಿಗಳಿಗೆ ಈಗಾಗಲೇ ಮೊನ್ನೆಯಿಂದಲೂ ಸೂಚನೆಯನ್ನು ಕೊಟ್ಟಿದ್ದೆ. ಮಿಷನರೀಸು ಇನ್ನೊಂದು ಮತ್ತೊಂದೇನಾದರೂ ಸಮಸ್ಯೆ ಇದ್ದರೆ ಅದನ್ನು ಸರಿಪಡಿಸಿ ಫಸ್ಟು ನಮ್ಮ ಕೆರೆಗಳನ್ನ ಏನು ವರುಣ ಆಶೀರ್ವಾದ ಮಾಡಿದ್ದಾನೆ, ವರುಣ ಆಶೀರ್ವಾದ ಮಾಡುವಾಗ ನಮ್ಮ ಕ್ಷೇತ್ರದ ಜನತೆ ಸಮೃದ್ಧಿಯಾಗಿರಬೇಕು. ನಮ್ಮ ಬೋರ್ವೆಲ್ಗಳಲ್ಲಿ ಮತ್ತು ಬೆಳೆಗಳಿಗೆ, ದನಕರುಗಳಿಗೆ ಬರುವ ಮುಂದಿನ ವರ್ಷದವರೆಗೂ ಸಹ ಸಂಪೂರ್ಣವಾದಂಥ ನೀರಿರಬೇಕು ಅನ್ನೋ ಉದ್ದೇಶದಿಂದ ಈ ವಿಶೇಷವಾಗಿ ರೀಚಾರ್ಜ್ ಆಗಲಿಕ್ಕೆ ಬೋರ್ವೆಲ್ಗಳಿಗೆ ಬೇಸಿಗೆಯಲ್ಲಿ ಬೆಳೆ ಬೆಳೀತಕ್ಕಂಥದ್ದಕ್ಕೂ ಸಹ ಇದೊಂದು ನಾಂದಿ ಆಗುತ್ತೆ. ಹಾಗಾಗಿ ಈ ಸಲ ವಿಶೇಷವಾಗಿ ನಮ್ಮ ಕೆರೆಕಟ್ಟೆಗಳನ್ನ ತುಂಬಿಸ್ತಕ್ಕಂಥ ಕೆಲಸನ ನಮ್ಮ ಅಧಿಕಾರಿಗಳು ಸಂಪೂರ್ಣವಾದ ಜವಾಬ್ದಾರಿಯನ್ನು ತಗೊಂಡಿದ್ದಾರೆ. ಅದನ್ನು ಮಾಡಿಸ್ತಕ್ಕಂಥ ಕೆಲಸವನ್ನು ಮಾಡಿ ಮುಂದಿನ ಕೇವಲ ಇನ್ನೊಂದು ವಾರ 15 ದಿವಸಗಳಲ್ಲಿ ಸೆಷನ್ ಮುಗಿದ ನಂತರ ಸನ್ಮಾನ್ಯ ಮತ್ತೆ ನಮ್ಮ ಉಸ್ತುವಾರಿ ಸಚಿವರನ್ನ, ಸಾಧ್ಯವಾದರೆ ನೀರಾವರಿ ಸಚಿವರಿಗೂ ಸಹ ಆಹ್ವಾನವನ್ನು ಕೊಡ್ತೀವಿ. ಮತ್ತು ಮಠಾಧೀಶರುಗಳನ್ನ, ಈ ಭಾಗದ ಎಲ್ಲ ಮಠಾಧೀಶರುಗಳು ಆಹ್ವಾನವನ್ನು ಕೊಟ್ಟು ಒಂದು ಉತ್ತಮವಾದಂಥ ಕಾರ್ಯಕ್ರಮವನ್ನು ಮಾಡಿ ಈ ಬೇಲೂರು ಏನಿವತ್ತು ಯಗಚಿ ಅಂತಕ್ಕಂಥದ್ದು ಬೇಲೂರಿಗೆ ಒಂದು ಕಳಸ, ಆ ಕಳಸಕ್ಕೆ ನಾಂದಿಯನ್ನು ಆಡ್ತಕ್ಕಂಥ ಕೆಲಸನ ನಮ್ಮ ಇಲಾಖೆ ಮತ್ತು ನಮ್ಮೆಲ್ಲ ಹಿರಿಯರು, ನಮ್ಮ ಕಾರ್ಯಕರ್ತರ ಬಂಧುಗಳು ಎಲ್ಲರೂ ಮಾಡ್ತಾರೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ.